ಹೆಣ್ಣವು ಗಂಡವು. ಈಗ ಎಲ್ಲರೂ ಹೆಂಗಿದ್ರ, ಎಲ್ಲರೂ ಚೆನ್ನಾಗಿದ್ರ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಸ್ಪೆಷಲ್ ಏನಪ್ಪಾ ಅಂದ್ರೆ RCB ಮತ್ತು ಪಂಜಾಬ್ ಮ್ಯಾಚ್ ಐತಿ. ಇವತ್ತು RCB ಗೆಲ್ತಾರೆ, ಗೆದ್ರೆ ಸೀದಾ ಫೈನಲ್. ಈ ಸಲ ಕಪ್ ಹೊಡೆಯೋದು ನಾವೇ. ಇವತ್ತು ಹಾಸ್ಟೆಲಲ್ಲಿ ಅದು ಮ್ಯಾಚ್ ನೋಡಿ ಯಾವ ತರ ಕ್ರೇಜ್ ಇದೆ ಅಂತ ತೋರಿಸ್ತೀನಿ. ಬರ್ರಿ ಫ್ರೆಂಡ್ಸ್ ಹೋಗೋಣ. ಆಲ್ರೆಡಿ ಮ್ಯಾಚ್ ಸ್ಟಾರ್ಟ್ ಆಗಿದೆ, ಅಲ್ಲಿಂದ ವಿಡಿಯೋ ಮಾಡಿಲ್ಲ ನಾನು, ಫಸ್ಟ್ ಇವಾಗ ಮಾಡ್ತಿದ್ದೀನಿ. ಬರ್ರಿ ತೋರಿಸ್ತೀನಿ. ಪ್ರೀತಿ ಜಿಂಟನ್ ಪಿಕ್ಚರ್ ಬಿಟ್ಟವ.
ನಾಳೆ ಗುರುವಾರ ಇವತ್ತು.
ಉಣ್ಣಕ್ ಹೋಗಿಲ್ಲ.
ನಿಮ್ಮ ಅನಿಸಿಕೆಗಳು ಹೇಳ್ರಿ ಬ್ರೋ.
RCB win ಆಗುತ್ತೆ, ಫೈನಲಿ ಹೋಗ್ತೀವಿ.
RCB
Wicket wicket! RCB win. ಈ ಸಲ ಕಪ್ಪು ನಮ್ದೇ. RCB ಮುಕ್ಕಳರೆ ಫೀಲ್ಡಿಂಗ್, ಮುಕ್ಕಳರೆ ಬಾಲಿಂಗು. ನೋಡ್ರಿ ನೋಡ್ರಿ ನೋಡ್ರಿ, 10 ಓವರಿಗೆ 7 ವಿಕೆಟ್, 71 ರನ್ನ. ನೀನ್ ಇನ್ನೊಂದ್ ಮ್ಯಾಚ್ ಆಡಕ್ ರೆಡಿ ಆಗಪ್ಪ. ನೀನು ಇನ್ನೊಂದ್ ಮ್ಯಾಚ್ ಆಡ್ ನೀನು.
The wrong one, you think that you're going to hit it with the turn again.
ಹಗ್ಗ ನಾವು ಹಡ್ಡ.
Just like Shashank did. This is unbelievable. This is committing suicide, isn't it? Chahal ಇಲ್ಲ ಇವತ್ತಿನ ದಿವಸ.
ವಿಕೆಟ್ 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 ವಿಕೆಟ್, ಮತ್ತೊಂದು ವಿಕೆಟ್.
ಅದು ಫೋರ್ ಆಗಿಲ್ಲ ಅಂದ್ರೆ ಡಬಲ್ ನಂಬರಿಗೆ ಔಟ್, ಡಬಲ್ ನಂಬರಿಗೆ.
ಮುಕ್ಕಳರೆ ಕ್ಯಾಚ್, ಮುಕ್ಕಳರೆ ಕ್ಯಾಚ್. ಅದು ಲೇ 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 ಲೇ. ಹೊರಗೆ ಹೋಗ್ಬಲ್ಲಿ, ಹೊರಗೆ ಹೋದು ತಾಟ್ ಹೋದು ಚಪಾತಿ ಪ್ಲೇಟ್ ಚಪಾತಿ. ಗಾಯ್ಸ್, ಇವಾಗ 14ವರೆಗೆ ಆಲ್ ಔಟ್ ಆಗಿತ್ತೆ. ಆಲ್ ಔಟ್ ಆದ್ಮೇಲೆ ಈ ನಮ್ಗೆ ಕೇಕೆ ಹೊಡಿತಿದ್ದಾರೆ. ಇನ್ನು ಗೆದ್ದ ಮ್ಯಾಚ್ ಗೆದ್ದೆ ಅಂದ್ರೆ ಹೆಂಗೆ ಕೇಕೆ ಹೊಡಿತಾರೆ ಅಂತ ತೋರಿಸ್ತೀನಿ. ಜಸ್ಟ್ ಇದು ಟ್ರೈಲರು, ಪಿಕ್ಚರಲ್ಲಿ ಬಾಕಿ ಐ. ಬರ್ರಿ ಗಾಯ್ಸ್, ಇವಾಗ ಇಲ್ಲಿ ಇಷ್ಟು ಸೈಲೆಂಟ್ ಐತಲ್ಲ, RCB win ಆದ್ಮೇಲೆ ನೋಡ್ರಿ ಹೆಂಗಿರುತ್ತೆ ಅಂತ. ಹೆಣ್ಣವು ಗಂಡವು.
ಚೆನ್ನಾಗಿರುತ್ತೆ ಅಂತ ಅನ್ಕೊಂತ ಇನ್ನೊಂದು.
ಓ ವಿರಾಟ್ ಕೊಹ್ಲಿ ವಿಕೆಟ್ ಗುರು.
ಎಷ್ಟಿನ 71 ರನ್ ಬೇಕು.
ವಿಕೆಟ್ ಆಗ್ಲಿ ಇರ್ಲಿ, ನಡೀತೈತಿ. ಇನ್ನು ಅದರ ಬ್ಯಾಟ್ಮ್ಯಾನ್ ಅದರ, ಬ್ಯಾಟ್ಸ್ಮ್ಯಾನ್ಸ್ ಅದರ.
ಕೊತ್ಮರಿಗೇನು ಮುರ್ದಾರಲ್ಲೋ ಹುಡುಗರು ಇವ್ರು.
ಕೂಡ ಹೌದು.